ಸುದೀಪ್ ಅವರ ಮುಂದೆ ವಿನಯ್ಗೆ ಕೂಡ ಉಗಿದಿದ್ದಾನೆ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಇದೇ ಮೊಟ್ಟ ಮೊದಲ ಬಾರಿಗೆ ವಿನಯ್ ವಿರುದ್ಧ ತಿರುಗಿ ಬೀಳ್ತಾನೆ. ವಿನಯ್ ವಿರುದ್ಧ ಲೈಟ್ ಆನ್ ಮಾಡೋದ್ರ ಟಾಸ್ಕ್ನಲ್ಲಿ ಕೊಟ್ಟಂಥ ಸುದೀಪ್ ಅವರು ಸಾಕಷ್ಟು ಆರೋಪಗಳನ್ನು ಕೂಡ ಮಾಡ್ತಾನೆ. ನಂತರ ವಿನಯ್ ಕೂಡ ಆತನದೇ ಬುದ್ಧಿನೇ ಒಂಥರ, ಆತ ಹೇಳಿದ್ದೇ ನಿರ್ಧಾರ, ಆತ ನಾನು ತೆಗೆದುಕೊಂಡಿದ್ದೇ ನಿರ್ಧಾರ ಅಂತ ಹೇಳಿ ಆತ ಆಡ್ತಾನೆ. ಆತ ಹೇಳ್ದಂಗೆಲ್ಲ ಇಲ್ಲಿ ಆಡೋದಕ್ಕೆ ಆಗೋದು ಇಲ್ಲ ಅಂತಲೂ ಕೂಡ ಹೇಳಲಾಗ್ತದೆ. ಕೊನೆಗೆ ಇಷ್ಟೇ ಇದೇ ವಾದ ವಿವಾದಗಳು ಕೂಡ ನಡೆಯುತ್ತೆ. ನಂತರ ಇದು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇಟ್ಟು ಮೈಕಲ್ನ ಇವತ್ತು ಹೊರಗೆ ಕೂಡ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಕೊನೆಗೆ ಕೂಡ ಮೈಕಲ್ನ ಎಲಿಮಿನೇಟ್ ಮಾಡಿ ಸಾಕಷ್ಟು ಬುದ್ಧಿಗಳನ್ನು ಹೇಳಿ ತಮ್ಮ ದುರಾಂಕಾರದ ವರ್ತನೆಯಿಂದ ತಾವು ಇಲ್ಲಿ ತನಕ ಆಡಿದ್ದೀರಾ, ಆದರೆ ಇಲ್ಲಿಂದ ಮುಂದೆ ಹೋಗ್ಬೋದಿತ್ತು, ಆದರೆ ತಮ್ಮ ದುರಾಂಕಾರದ ವರ್ತನೆಗಳಿಂದ ತಮ್ಮ ಕೈಯಿಂದ ತಾವು ಇದು ಮಾಡ್ಕೊಂಡಿದ್ದೀರಾ ಅಂತಲೂ ಕೂಡ ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಇನ್ನು ಇದನ್ನು ಕೇಳಿಸ್ಕೊಂಡಂಥ ಮೈಕ ಪರವಾಗಿಲ್ಲ, ನಂಗೆ ಇಲ್ಲಿ ತನಕ ಓಟ್ ಹಾಕಿ ಉಳಿಸ್ಕೊಟ್ರೆ ನಂಗೆ ಅಷ್ಟೇ ಸಾಕು ಅಂತ ಕೂಡ ಆತನು ಸಹ ಹೇಳಿದ್ದ. ಏನೋ ಪ್ರತಾಪ್ ಕೂಡ ಈ ಬಾರಿ ಕೊನೆಯ ಹಂತದ ಆಟದ ಸಮಯದಲ್ಲಿ ಈಗ ವಿನಯ್ ವಿರುದ್ಧವಾಗಿ ತಿರುಗಿ ಈಗ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ಪ್ರತಾಪ್ ಆಟದ ಆಟ ಹೇಗಿದೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.